ನೋಡಿ, ಎಲ್ಲಿಗೆ ಹೋಗುದು ನೀ? ಒಂದು ಸಣ್ಣದಾಗಿ ನನಗೆ ಸರ್ಪ್ರೈಸ್ ಮಾಡಿದ್ದಾರೆ, ಅದೇನಂತ.
Hi, hello, welcome back to my channel friends. ನಾನು ಇವತ್ತು ಫ್ರೈಡೆ ಅಲ್ವಾ, ಸೊ ಹಾಗಾಗಿ ಇಲ್ಲಿ ಮಾರ್ಕೆಟಲ್ಲಿ ಸಂತೆ, ಹಾಗೆ ಹೋಗ್ತಾ ಇದ್ವಿ.
ಫ್ರೆಂಡ್ಸ್, ನಾವು ಮಡಿಕೇರಿ ಸಂತೆಗೆ ಬಂದಿದ್ದೇವೆ. ಇಲ್ಲಂತೂ ಉಂಟಲ್ಲ, ಎಂತ ಹೇಳ್ತಾರೆ, ಕೊಲೆ ಮೀನು ಅಂತ ಹೇಳ್ತಾರೆ ಇದಕ್ಕೆ. ಅಲ್ಲಿ ನೋಡಿ ಎಂತೆಂತ ಮೀನು ಉಂಟು ನೋಡಿ. ನನ್ನ ವ್ಲಾಗಲ್ಲಿ ನಾನು ತೋರಿಸಿರ್ಲಿಲ್ಲ, ನೋಡಿ ನೋಡಿ. 100 ರೂಪಾಯಿ, 100 ರೂಪಾಯಿ ಅಂತ ಇದಕ್ಕೆಲ್ಲ.
ಬರಕ ಬರೇ ಮೀನು ಬೇಕಾ ಬರೇ?
ಎಷ್ಟು?
ಬರೇ 300.
ಅದು ಏಡೆವು.
ಸೊ ಒಂದ್ಸಲ ನಾನು ಮಾರ್ಕೆಟ್ ಇದ್ದು ವ್ಲಾಗ್ ಹಾಕಿದ್ದೇನೆ, ಬಟ್ ನಾನು ನಿಮಗೆ ಅದು ತೋರಿಸಿರ್ಲಿಲ್ಲ, ಅದಕ್ಕೋಸ್ಕರ ಈ ಸಲ ತೋರಿಸಿದ್ದು. ಸ್ವಲ್ಪ ಐಟಮ್ ಎಲ್ಲ ಪರ್ಚೇಸ್ ಮಾಡಲಿಕ್ಕಿತ್ತು, ಹಾಗೆ ಇವತ್ತು ಬಂದಿದ್ದು ಮಾರ್ಕೆಟ್.
ಫೋನ್ ಇದಿರ್ತಾರಲ್ಲ, ಈ ಕಲರ್, ಅದ ಕಲರ್.
ಎದತ್ರಲ್ಲ ಹಸಿರು ಇದೆ. ಟೈಗರ್ ಅಲ್ಲವ? ಟೈಗರ್ ಕೊಡ್ತೀವಿ.
ಬ್ಲ್ಯಾಕ್ ಚಂದ ಇರ್ತದೆ ಅಲ್ಲೇ.
ಹಾಗೆ ಫ್ರೆಂಡ್ಸ್, ನಾವು ಅಲ್ಲಿಂದ ಬಂದ್ವಿ. ನಾನು ಅಕ್ವೇರಿಯಂ ಶಾಪಿಂದ ಒಂದು ಬೌಲು ಮತ್ತು ಪ್ಲಾಸ್ಟಿಕ್ ಇರೋದು ಫ್ಲವರ್ ಇದು ಒಳಗಿಡೋದು ಮತ್ತು ಸ್ಯಾಂಡ್ ತೊಗೊಂಡೆ, ಬ್ಲ್ಯಾಕ್ ಸ್ಯಾಂಡ್ ತೊಗೊಂಡೆ. ಹಾಗೆ ಮತ್ತು ಕಲರ್ ಫಿಶ್ ತೊಗೊಂಡೆ. ನನಗೆ ಈ ಥರದ್ದು ಕಲರ್ ಫಿಶ್ ತುಂಬ ಇರಬೇಕು ಫ್ರೆಂಡ್ಸ್, ಅಕ್ವೇರಿಯಮಲ್ಲಿ ಒಳಗೆ ತುಂಬ ಇರಬೇಕು, ನನಗೆ ತುಂಬ ಇಷ್ಟ. ಬಟ್ ನಾನು ತೊಗೊಂಡಿದ್ದು ಸಣ್ಣ ಬೌಲಲ್ಲ, ಜಾಸ್ತಿ ಫಿಶ್ ಹಾಕ್ಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಫಿಶ್ ಹಾಕಿಟ್ಟಿದ್ದೇನೆ, ಒಂದು 3 ಫಿಶ್ ಹಾಕಿಟ್ಟಿದ್ದೇನೆ. ಹಾಗೆ ಫ್ರೆಂಡ್ಸ್,
ಹಾಯ್ ಫ್ರೆಂಡ್ಸ್, ನಾವು ಹಾಗೆ ಮಾರ್ಕೆಟ್ಗೆಲ್ಲ ಹೋಗಿ ಬಂದ್ವಿ ಫ್ರೆಂಡ್ಸ್. ಇವಾಗ ನಾನು ಬಂದು ಕಾರಲ್ಲಿ ಕುತ್ಕೊಂಡಿದ್ದೇನೆ. ಯಾಕಂತ ಹೇಳಿದರೆ ನಮಗೆ ಎಲ್ಲಿ ಹೋಗ್ಲಿಕ್ಕಿಲ್ಲ ಫ್ರೆಂಡ್ಸ್, ನಾನು ಜಸ್ಟ್ ವ್ಲಾಗ್ ಮಾಡುವ ಅಂತ ಹೇಳಿ. ಕಾರಲ್ಲಿ ಬಂದು ಕುತ್ಕೊಳ್ಳಿಕ್ಕೆ ಒಂದು ವಿಷಯ ಉಂಟು. ಆ್ಯಕ್ಚುಲಿ ನನಗೆ ನಿಮ್ಮೊಟ್ಟಿಗೆ ಒಂದು ನನ್ನ ಹಸ್ಬೆಂಡ್ ಒಂದು ನನಗೆ ಸರ್ಪ್ರೈಸ್ ಮಾಡಿದ್ದಾರೆ, ಅದು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡಲಿಕ್ಕಿತ್ತು. ಹಾಗಾಗಿ ನಾನು ಕಾರ್ ಒಳಗೆ ಬಂದು ಕುತ್ಕೊಂಡು ವೀಡಿಯೋ ಮಾಡ್ತಿದ್ದೇನೆ. ಯಾಕಂದರೆ ಕಾರಿದ್ದು ಬಗ್ಗೆನೇ ಒಂದು ವ್ಲಾಗ್ ಅದು ಕಾರಿದ್ದು ಬಗ್ಗೆನೇ ನಿಮಗೆ ಹೇಳಲಿಕ್ಕಿತ್ತು, ಅದರ ಬಗ್ಗೆನೇ ನನಗೆ ಸರ್ಪ್ರೈಸ್ ಮಾಡಿದ್ದು ನನ್ನ ಹಸ್ಬೆಂಡು. ಸೊ ಹಾಗಾಗಿ ಕಾರ್ ಒಳಗೆ ಕುತ್ಕೊಂಡು ಮಾತಾಡಿದರೆ ಚಂದ ಆಗ್ತದಲ್ಲ. ಇನ್ನು ಇಲ್ಲಿ ಹೊರಗಡೆ ನಿಂತು ಮಾತಾಡಲಿಕ್ಕಿಲ್ಲ, ಯಾಕಂತ ಹೇಳಿದರೆ ಸುತ್ತಲೆಲ್ಲ ಮನೆ ಇದೆ ಅಲ್ಲ, ಅವರೆಲ್ಲ ನೋಡ್ತಾರೆ ಎಂತ ಇವರು ಮಾಡುದು ಅಂತ ಹೇಳಿ. ಹಾಗೆ ನಮಗೇನು ಹೆದರಿಕೆ ಇಲ್ಲ, ನಾನು ವಿಡಿಯೋ ಏನು ಕದ್ದು ಮುಚ್ಚಿ ಮಾಡೋದು ಕೂಡ ಅಲ್ಲ, ಓಪನಲ್ಲಿ ಮಾಡ್ತೀನಿ, ನನಗೇನು ಹಾಗೆ ಹೆದರಿಕೆ ಇಲ್ಲ. ಆದರೂ ಕೂಡ ನಮಗೇನು ಮಾತಾಡಲಿಕ್ಕೆ ವಿಡಿಯೋದಲ್ಲಿ ಮಾತಾಡುವಾಗ ಒಂಥರ ಆಗ್ತದೆ. ಅದಕ್ಕೋಸ್ಕರ ನಾನು ಒಳಗೆ ಕುತ್ಕೊಂಡು ಮಾಡಿದರೆ ಒಳ್ಳೆ ಮಾತಾಡ್ಬೋದಲ್ಲ, ಏನೆಲ್ಲ ಶೇರ್ ಮಾಡ್ಬೋದಲ್ಲ ಅಂತ ಹೇಳಿ ನಾನು ಇಲ್ಲಿ ಬಂದು ಕುತ್ಕೊಂಡಿದ್ದೀನಿ. ಮತ್ತೆ ನೋಡಿ, ನನ್ನ ಮಗ ಇದ್ದಾನಲ್ಲ, ಅವನಿಗೆ ಇವತ್ತು ಸ್ಕೂಲ್ಗೆ ರಜೆ ಅಲ್ಲ, ಹಾಗೆ ಗಾಡಿ ಡ್ರೈವಿಂಗ್ ಮಾಡ್ತಾ ಇದ್ದಾನೆ. ಬಟ್ ಎದುರು ಹೋಗುದಿಲ್ಲ, ನಿಂತಲ್ಲೇ ಡ್ರೈವಿಂಗ್ ಮಾಡ್ತಿದ್ದೇನೆ, ತೋರಿಸ್ತೇನೆ ನೋಡಿ. ಎಲ್ಲಿಗೆ ಹೋಗುದು ನೀನು? ಎಲ್ಲಿಗೆ ಹೋಗುದು? ಹಾಂ, ಎವಡು ಗುಟ್ಟ ಪೋನ ನೀನಂಡು? ಹಾಂ, ಮಡಿಕೇರಿ ಇದೆ ಮೇಲೆ ಪೋಯ, ಮ್ಯಾಂಗ್ಳೂರ್ ಪೋಯ, ಪಿನ್ನೋಡು ಪೋಯ್ ಪಡಬಿದ್ರಿ. ಓಕೆ, ಹಾಗೆ ಅದೇ ಅವನು ಬಂದ, ನಾನು ಸಹ ಬರ್ತೀನಿ ಅಂತ ಹೇಳಿ. ಅವನಿಗೆ ಡ್ರೈವಿಂಗ್ ಮಾಡೋದು ಮಕ್ಕಳಿಗೆಲ್ಲ ಮಾಮೂಲಿ ಇರ್ತದಲ್ಲ, ಅದಕ್ಕೆ ನಾನು ಹೇಳುದು ಕಿರಿಕಿರಿ ಎಲ್ಲ ಮಾಡಲಿಕ್ಕಿಲ್ಲ, ಸುಮ್ಮನೆ ಕುತ್ಕೊಳ್ಳೋದಾದ್ರೆ ಮಾತ್ರ ಬರಬೇಕು ಅಂತ ಹೇಳಿ. ಹಾಗೆ ಎಂತಂತ ಹೇಳಿದರೆ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಒಂದು ಸಣ್ಣದಾಗಿ ನನಗೆ ಸರ್ಪ್ರೈಸ್ ಮಾಡಿದ್ದಾರೆ. ಅದೇನಂತ ಹೇಳಿದರೆ, ಗಿಫ್ಟ್ ಏನಲ್ಲ, ಗಾಡಿಯಲ್ಲಿ ಸರ್ಪ್ರೈಸ್ ಮಾಡಿದ್ದು. ಅದು ಬಂದುಬಿಟ್ಟು ನನ್ನ ಹಸ್ಬೆಂಡ್ಗೆ ತುಂಬ ಕ್ರೇಜ್ ಫ್ರೆಂಡ್ಸ್. ಎಂತಂತ ಹೇಳಿದರೆ, ಅವರಿಗೆ ಸ್ಟಿಕ್ಕರ್ ಕಟ್ಟಿಂಗ್ ಮಾಡ್ತಾನೇ ಇರಬೇಕು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಚೇಂಜ್ ಮಾಡ್ತಾ ಇರ್ತಾರೆ. ಅವರಿಗೆ ಯಾವಾಗ ಚೇಂಜ್ ಮಾಡಬೇಕಂತ ಅನಿಸ್ತದೆ ಆವಾಗ ಚೇಂಜ್ ಮಾಡ್ತಾ ಇರ್ತಾರೆ. ಅವರಿಗೆ ಅದರಲ್ಲಿ ಕ್ರೇಜ್ ಎಲ್ಲ ಜಾಸ್ತಿ. ನನಗೆ ಫೋನ್ ಮಾಡಿ ಹೇಳಿದರು, ನಾನು ಸ್ಟಿಕ್ಕರ್ ಕಟ್ಟಿಂಗಲ್ಲಿ ಇದ್ದೇನೆ ಅದೇ ಹೇಳ್ದ, ಇಲ್ಲೇ ಮಡಿಕೇರಿಯಲ್ಲಿ ಮಾಡಿಸೋದು, ಇವ ನನ್ನ ಹಸ್ಬೆಂಡ್ ಫ್ರೆಂಡ್ ಇದ್ದು ಶಾಪಲ್ಲೇ. ಅವ್ರು ತುಂಬ ಒಳ್ಳೆ ಐಡಿಯಾಸ್ ಎಲ್ಲ ಕೊಡ್ತಾರೆ ಫ್ರೆಂಡ್ಸ್. ನಿಮಗೆ ಯಾರಿಗಾದರೂ ಸ್ಟಿಕ್ಕರ್ ಕಟ್ಟಿಂಗ್ ಮಾಡಿಸ್ಬೇಕಿದ್ರೆ ನಿಯರ್ ಯಾರೆಲ್ಲ ಮಡಿಕೇರಿ ಇದ್ದಾರೆ ಅವರೆಲ್ಲ ಇನ್ಸ್ಟೈಲ್ಗೆ ಬನ್ನಿ. ಪ್ರಮೋಷನ್ ಏನು ಮಾಡೋದಲ್ಲ, ಅಂದರೆ ಅವರ ಬಗ್ಗೆ ನಮಗೆ ಗೊತ್ತಲ್ಲ, ನಾವೇನಾದರೂ ಸ್ಟಿಕ್ಕರ್ ಕಟ್ಟಿಂಗ್ ಮಾಡಿಸಿದರೆ ಅವರಿಗೆ ಮಾಡಿಸೋದು. ಹಾಗೆ ನನಗೆ ಗೊತ್ತು, ಪಾಪ ಒಳ್ಳೆದಾಗಿ ಚಂದ ಮಾಡಿ ಕೊಡ್ತಾರೆ, ನೀಟ್ ಆ್ಯಂಡ್ ಕ್ಲೀನಾಗಿ ಮಾಡಿ ಕೊಡ್ತಾರೆ. ನಿಮ್ಗೆ ಯಾವ ಥರ ಐಡಿಯಾಸ್ ಇಲ್ಲದ್ರೂ ಅವರು ಐಡಿಯಾಸ್ ಮಾಡಿ ಕೊಟ್ಟು ಮಾಡಿಸಿ ಕೊಡ್ತಾರೆ. ಒಳ್ಳೆಯ ರೀತಿಯಲ್ಲಿ ಮಾಡ್ತಾರೆ. ನೀವು ಯಾರಿಗಾದರೂ ಬೇಕಿದ್ದರೆ ಅಲ್ಲಿಗೆ ಹೋಗಿ. ಹಾಗೆ ಫ್ರೆಂಡ್ಸ್, ಅವರು ಅಲ್ಲಿ ಹೋಗಿ ನನಗೆ ಫೋನ್ ಮಾಡಿದ್ರು, ಸ್ಟಿಕ್ಕರ್ ಓಕೆ ಅಂತ ಹೇಳಿದೆ. ನಮ್ಮ ಹತ್ರ ಬರುವಾಗ ಹೇಳಿದರು, ನಿಮಗೆ ಒಂದು ಸರ್ಪ್ರೈಸ್ ಉಂಟು ಅಂತ ಹೇಳಿದರು. ನಾನು ಅಂದ್ಕೊಂಡೆ ಏನು ಸರ್ಪ್ರೈಸ್ ಅಂತ. ನಾನು ಯಾವಾಗಲೂ ನನ್ನ ಹಸ್ಬೆಂಡ್ ಜೊತೆ ಹೇಳ್ತಿದ್ದೆ ಏನಂತ ಹೇಳಿದರೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡುವ ಮುಂಚೆ ಕಾಣಬೇಕು ಮೋಸ್ಟ್ಲಿ. ನಾನು ಇವಾಗ ರೀಸೆಂಟಾಗಿ ಎಲ್ಲಿ ನೋಡಲಿಲ್ಲ. ಒಂದ್ಸಲ ನಾವು ಹೀಗೆ ಹೋಗ್ತಾ ಇರುವಾಗ ಎಲ್ಲಿಗೋ, ನಮ್ಮ ಗಾಡಿ ಎದುರಲ್ಲಿ ಒಂದು ಗಾಡಿ ಇತ್ತು. ಆ ಗಾಡಿ ಹಿಂದ್ಗಡೆ ಯೂಟ್ಯೂಬ್ ಚಾನಲ್ ಬರೆದಿದ್ರು, ಅವ್ರದ್ದು ಯೂಟ್ಯೂಬ್ ಚಾನಲ್ ಇದು ಹೆಸರು ಹಾಕಿದ್ರು ಹಿಂದ್ಗಡೆ. ನಾನು ಆವಾಗ ರಪಕ್ಕೆ ಹೋಗಿ ನಾನು ಸರ್ಚ್ ಮಾಡಿದ್ದೆ. ಅವರೆಲ್ಲ ಒಳ್ಳೆ ಒಳ್ಳೆ ಸಬ್ಸ್ಕ್ರೈಬರ್ಸ್ ಇತ್ತು. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಆಗಿರ್ಬೋದು, ಒಳ್ಳೆ ಸಬ್ಸ್ಕ್ರೈಬರ್ ಇದ್ದರು ಅವರಿಗೆ. ನಮಗೆ ಅಲ್ಲ, ನಮಗಿಂತ ಜಾಸ್ತಿ ಇತ್ತು ಅವರಿಗೆ ಸಬ್ಸ್ಕ್ರೈಬರ್ಸ್ ಎಲ್ಲ. ಹಾಗೆ ನಾನು ನೋಡಿದೆ ಫ್ರೆಂಡ್ಸ್, ಆವಾಗ ನನಗೆ ಅನಿಸ್ತಿತ್ತು, ನಾನು ಸಹ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದರೆ ಈ ಥರನೇ ಮಾಡಬೇಕು. ಆಗ ನಾನು ಹೇಳ್ತಿದ್ದೆ, ನನ್ನ ಹಸ್ಬೆಂಡ್ ಜೊತೆಯಲ್ಲೆಲ್ಲ ಹೇಳ್ತಿದ್ದೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದರೆ ನಾನು ಕೂಡ ಈ ಥರ ಹಾಕಬೇಕು ಅಂತ ಹೇಳಿ ಹಾಗೆ ನಾನು ಹೇಳ್ತಾ ಇದ್ದೆ. ಹಾಗೆ ನನ್ನ ಹಸ್ಬೆಂಡ್ ಅದನ್ನು ಇವಾಗ ನನಗೆ ನನ್ನೊಂದು ಡ್ರೀಮ್ ಇತ್ತಲ್ಲ, ಅದು ಇವಾಗ ಫುಲ್ಫಿಲ್ ಮಾಡಿದ್ದಾರೆ ಫ್ರೆಂಡ್ಸ್. ಅಲ್ಲಿ ಹಿಂದೆ ಕಡೆ ಉಂಟಲ್ಲ, ಬ್ಯಾಕ್ ಸೈಡಲ್ಲಿ ಅದೇ ಥರ ನಮ್ಮದು ಚಾನಲ್ ಇದೆ ಹೆಸರು ಹಾಕಿದ್ದಾರೆ. ನಾನು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಗಾಡಿದು ಸ್ಟಿಕ್ಕರ್ ನೋಡಿ, ರ್ಯಾಲಿ ಆರ್ಟ್ ಇವರಿಗೆ ತುಂಬ ಇಷ್ಟ ರ್ಯಾಲಿ ಆರ್ಟ್ ಇದ್ದು. ಮತ್ತು ಕ್ರೌನ್, ಇದು ನಮ್ಮದು ಫ್ಯಾಮಿಲಿಯದ್ದು ಹೆಸರು, ನನ್ನ ಹಸ್ಬೆಂಡಿದ್ದು ಫ್ಯಾಮಿಲಿದ ಹೆಸರು ಕ್ರೌನ್ ಅಂತೇಳಿ, ಅದಕ್ಕಾಗಿ ಅವರು ಹಾಕಿದ್ದಾರೆ. ಮತ್ತು ಇದೊಂದು ನೋಡಿ, ಇದು ಚೆಂದಾಗಿದೆ. ಆ್ಯಕ್ಚುಲಿ ಇದು ಬೇರೆ ಕಡೆ ಹಾಕಿಸಿದ್ದು ಅವರು, ಇದು ಇಲ್ಲಿ ಹಾಕಿಸಿದ್ದು. ಇದೆಲ್ಲ ಇವಾಗ ಚೇಂಜ್ ಮಾಡಿಸಿದ್ದು.
ಪ್ಲಾಸ್ಟಿಕ್.
ಏ ಏ. ಹಾಗೆ ಇದು ನೋಡಿ, ಈ ಥರ ಎಲ್ಲ ಮಾಡಿದ್ದಾರೆ, ಚಂದ ಉಂಟು. ಇದೆಲ್ಲ ಅವರದೇ ಐಡಿಯಾಸ್. ನೀವು ಹೋಗಿ ಮಾಡಿಸೋದಾದ್ರಲ್ಲಿ ಮಾಡಿಸಿ. ಇದು ಕೂಡ.
ಮಳೆ ಬಂದುಂಟು.
ನಿಪೋ ನಿಪೋ, ಮಳೆ ಬರ್ತಾ ಉಂಟು ಫ್ರೆಂಡ್ಸ್ ಇಲ್ಲಿ. ಅದೊಂದು ಮಳೆಗೆ ಯಾವಾಗ ಕೊನೆ ಗೊತ್ತಿಲ್ಲ ಇಲ್ಲಿ.
ಹಬ್ಬ ಹಬ್ಬ.
ಎಸ್, ಇದು ನೋಡಿ, ಇದೊಂದು ಹಾಕಿದ್ದಾರೆ K12. ಮತ್ತೆ ಹಬೀಬಿ ಕಮ್ ಟು ಕೂರ್ಗ್ ಅಂತ ಹಾಕಿದ್ದಾರೆ. ಇವಾಗ ನೋಡಿ ಫೈನಲ್ ಆಗಿ, Yes, Triples family 123 123. Yes, ಇದೆ ನೋಡಿ ಫ್ರೆಂಡ್ಸ್, ಇದೇ ಹಾಕಿಸಿದ್ದು. ತುಂಬ ಒಂದು ಆಸೆ ಇತ್ತು ನನಗೆ, ಫೈನಲಿ ಹಾಕಿಸಿದ್ದಾರೆ. ಬರ್ ಬರ್, ಉಲ್ಕ ಬೈ, ಉಲ್ಕ ಬೈ, ಬಾಯ್.
ಹಾಗೆ ಫ್ರೆಂಡ್ಸ್, ನಾವು ಟೌನ್ಗೆ ಹೋಗಿದ್ವಿ. ಅಲ್ಲಿ ನಮಗೆ ಗಣೇಶಂದು ಮೆರವಣಿಗೆ ನೋಡಲಿಕ್ಕೆ ಸಿಕ್ಕಿತ್ತು ಫ್ರೆಂಡ್ಸ್. ನಾವಂತೂ ಫಸ್ಟ್ ಟೈಮ್ ಈ ಥರ ಮೆರವಣಿಗೆ ನೋಡಿದ್ದು. ಯಪ್ಪ, ಎಷ್ಟು ಎಷ್ಟು ಗ್ರ್ಯಾಂಡ್ ಮಾಡಿದ್ರು ಫ್ರೆಂಡ್ಸ್ ಈ ಸಲ ಅಂತೂ. ಅಂದರೆ ನಾಲ್ಕು ಏರಿಯಾದ್ದು ನಮಗೆ ಒಟ್ಟಿಗೆ ನೋಡಲಿಕ್ಕೆ ಸಿಕ್ಕಿತು.
ಫ್ರೆಂಡ್ಸ್, ಹಾಗೆ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಆಯ್ ಕಪ್ಪುಳು ತಗುಲು.